ಶಿರಾ ತಾಲೂಕು ಕಚೇರಿಯಲ್ಲಿ ತಾಲೂಕು ಬೋವಿ ಸಮಾಜದ ವತಿಯಿಂದ ಶ್ರೀ ಶಿವಯೋಗಿ ಗುರು ಸಿದ್ದರಾಮೇಶ್ವರರವರ ಎಂಟುನೂರ ಐವತ್ಮೂರನೇ ಜಯಂತಿಯನ್ನ ತಾಲೂಕು ದಂಡಾಧಿಕಾರಿ ಆನಂದ್ ಕುಮಾರ್ ಅಧ್ಯಕ್ಷತೆಯಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳು ತಿಮ್ಮರಾಜು, ಮುಖಂಡರಾದ ಪೆದ್ದರಾಜು, ರಾಮಣ್ಣ, ಬೋವಿ ಜಿಲ್ಲಾ ಮುಖಂಡರಾದ ಚಿಕ್ಕ ಉಲಗಯ್ಯ, ತಾಲೂಕು ಭೋವಿ ಸಮಾಜದ ಮುಖಂಡರಾದ ತಿಪ್ಪೇಸ್ವಾಮಿ, ರಮೇಶ್, ಶಿವಶಂಕರ್, ವೈಟಿ, ರಘು ಆರ್, ಗಿಣ್ಣಪ್ಪನಹಟ್ಟಿ ಸೇರಿದಂತೆ ಇನ್ನೂ ಹಲವರು ಮುಖಂಡರು ಉಪಸ್ಥಿತರಿದ್ದರು.
ಜಯಂತಿ ಆಚರಣೆ ಸರ್ಕಾರದ ಪರವಾಗಿ ಇವತ್ತಿಂದ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಕಚೇರಿನಲ್ಲಿ ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಮ್ಮ ಸರ್ಕಾರದ ವತಿಯಿಂದ ತಹಸೀಲ್ದಾರರು ಇವತ್ತು ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಇವತ್ತು ನಮ್ಗೆ ಏನು ಸಂತೋಷ ಅಂದರೆ, ಎಲ್ಲ ಮುಖಂಡರನ್ನು ಕರೆದು ಇವತ್ತು ಕರೆದು ಕಾರ್ಯಕ್ರಮ ಮಾಡಿರೋ ಅಂಥದ್ದು ಇದೇ ನಾವು ಫಸ್ಟ್ ನೋಡ್ತಾ ಇರೋದು. ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಮಾಡ್ಬೋದಾಯ್ತನ್ನ ತೀರ್ಮಾನ ತಗೊಂಡು ಮುಖಂಡರೆಲ್ಲ ಮಾಡ್ತೀವಿ. ಆಮೇಲೆ ಈ ಸಿದ್ದರಾಮಯ್ಯ ಇದ್ದಾರೆ ಅಂತೇಳಿ ನಮ್ಮ ಸಿದ್ದರಾಮಯ್ಯ ಜಯಂತಿ ಪರವಾಗಿ, ಜನಾಂಗದ ಪರವಾಗಿ, ನಾಯಕರ ಪರವಾಗಿ, ಎಲ್ಲ ನಮ್ಮ ಇದ್ರ ಪರವಾಗಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಆಮೇಲೆ ನಮ್ಮ ಈ ಮುಖಂಡರುಗಳಾದ ನಮ್ಮ ಟೈರು ರಂಗನಾಥಣ್ಣ ಹಾಗೂ ನಮ್ಮ ಶೇಷನಾಯ್ಕು, ನಮ್ಮ ತಿಪ್ಪೇಸ್ವಾಮಿ, ಅಪ್ಪಿ ರಂಗನಾಥ್, ನಮ್ಮ ಪತ್ರಕರ್ತರಾದಂಥ ಎಲ್ಲ ಇಲ್ಲಿ ಸೇರಿರೋಂಥ ಪತ್ರಕರ್ತರಿಗೆ, ನಮ್ಮ ಸ್ನೇಹಿತರಾದ ಜೈಪಾಲಣ್ಣನಿಗೆ, ನಮ್ಮ ರಾಮಣ್ಣ, ಇಡೀ ನಮ್ಮ ಏನಿದಾರೋ ಎಲ್ಲ ಮುಖಂಡರಿಗೂ ಇಲ್ಲಿ ಎಲ್ಲ ಭಾಳಷ್ಟು ಜನ ಇದ್ದಾರೆ. ಅವರು ಹೆಸರುಗಳು ಹೇಳೋಕ್ಕಾಗ್ತಿಲ್ಲ. ಎಲ್ಲರಿಗೂ ನಾವು ಸ್ವಾಗತವನ್ನು ಕೋರ್ತಾ ಅವ್ರಿಗೆಲ್ಲ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಯಾವತ್ತೂ ಒಂದು ಕಾರ್ಯಕ್ರಮ ಅಂದರೆ ಹಿಂಗೆ ನಮ್ಮ ಅಧಿಕಾರಿಗಳು ಏನಿದ್ದಾರೆ, ಈಗ ನಮ್ಮ ತಹಸೀಲ್ದಾರರು ಇಂಥ ಇಂಟ್ರೆಸ್ಟ್ ತಗೊಂಡು ಕಾರ್ಯಕ್ರಮ ಮಾಡ್ತಾರಲ್ಲ, ಅಂಥ ಕಾರ್ಯಕ್ರಮನ ಎಲ್ಲ ಜನಾಂಗದ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮನೂ ಆಗಲಿ ಅಂತ ಹೇಳಿ ಹೇಳ್ತಾನೆ. ಮುಂದೆ ಒಳ್ಳೆ ಕಾರ್ಯಕ್ರಮನ ನಾವೆಲ್ಲ ಸೇರಿ ಮಾಡೋಣ, ಸಿದ್ದರಾಮಯ್ಯೇಶ್ವರ ಜಯಂತಿ ಆಚರಣೆ ಮಾಡೋಣ, ಸಿರಾದಲ್ಲಿ ದೊಡ್ಡದಾಗಿ ವೇದಿಕೆ ಮಾಡಿ ಇಡೀ ನಮ್ಮ ಎಲ್ಲ ಜಿಲ್ಲಾ ಘಟಕನ ಸೇರಿಸಿ ಮಾಡೋಣ ಅಂತ ಹೇಳ್ತಾ ನಿಮ್ಮ ಎಲ್ಲ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ವಚನಕಾರರು ಹುಟ್ಟಿದ ಅಂತ ಒಂದು ಹಿನ್ನೆಲೆ ಏನಂತಂದರೆ, ಅದಕ್ಕಿಂತ ಮುಂಚೆ ಜೈನ ಸಾಹಿತ್ಯ ಇರ್ಬೋದು, ಬೇರೆ ಯಾವುದೇ ಸಾಹಿತ್ಯ ಇರ್ಬೋದು, ಅಂದರೆ ಅದು ತಮ್ಮ ಆಸ್ಥಾನ ಕವಿಗಳನ್ನು ಹೊಗಳೋದಕ್ಕೆ ವಿಕ್ರಮಾರ್ಜುನ ಇರ್ಬೋದು, ಗದಾಯುದ್ಧ ಇರ್ಬೋದು, ಅವರ ಆಸ್ಥಾನದ ರಾಜರನ್ನೇ ಅರ್ಜುನನ ಅಥವಾ ದುರ್ಯೋಧನ ಅಥವಾ ಭೀಮ ಬೇರೆಯವರಿಗೆ ಹೋಲಿಸ್ಕೊಂಡು ಅವರ ಶೌರ್ಯ ವೀರ ಕಥೆಗಳನ್ನು ಅದು ಹಳೆಗನ್ನಡದಲ್ಲಿ ಬರೀತಾ ಇದ್ರು.
ಬೌದ್ಧ ಸಾಹಿತ್ಯ.
ಅದು ಜಮನ ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇರಲಿಲ್ಲ. ಮತ್ತು ಜನ ಸಮಾಜದಲ್ಲಿ ಆಗುಹೋಗುಗಳು, ಸಮಾಜದಲ್ಲಿ ನಡೀತಿರೋಂಥ ಕಷ್ಟ ಕಾರ್ಪಣ್ಯಗಳು, ಅಲ್ಲಿ ಸಮಾಜದ ಜನಗಳು ತುಳಿತಕ್ಕೊಳಗಾದಂಥ ಜನಗಳು ಅನುಭವಿಸ್ತಿರೋಂಥ ಕಷ್ಟಗಳ ಬಗ್ಗೆ ಯಾರೂ ಹೇಳ್ತಾ ಇರಲಿಲ್ಲ. ಈ ವಚನ ಸಾಹಿತ್ಯ ಬಂದು ಏನಾಯಿತು ಅಂದರೆ, ಒಂದು ಆಡು ಭಾಷೆಯಲ್ಲಿರೋಂಥ ಸಾಹಿತ್ಯನ ಮಾತಿನ ರೂಪದಲ್ಲಿ ಇರೋದನ್ನ ಒಂದು ಸಾಹಿತ್ಯ ರೂಪದಲ್ಲಿ ತಾವು ಬಂದ್ರು, ವಚನಗಳು ತಾವು ಬಂದ್ರು. ಅದು ತ್ರಿಪದಿ ವಚನಗಳು ಇರ್ಬೋದು, ಅಕ್ಕಮಹಾದೇವಿ ಬಸವಣ್ಣನಿರ್ಬೋದು, ಇವ್ರು ಇರ್ಬೋದು, ಸಿದ್ದರಾಮಣ್ಣ ಸಿದ್ದರಾಮ ಅವ್ರು ಇರ್ಬೋದು, ಬೇರೆ ಏನೇ ಎಲ್ಲ ಇರ್ತಾರೆ. ಇವರು ಆಡು ಭಾಷೆಯಲ್ಲಿ ಜನಗಳ ಸಮಾಜದಲ್ಲಿ ಏನೇನೋ ನಡೀತಿದ್ದು ದೌರ್ಜನ್ಯ ಅಥವಾ ಏನೇನೋ ಸ ಜನಸಾಮಾನ್ಯರು ಕಷ್ಟ ಪಡ್ತಾ ಇದ್ರು, ಸಮುದಾಯಗಳ ಮಧ್ಯದಲ್ಲಿ ಯಾವ ರೀತಿ ಬಿರುಕು ಇತ್ತು ಅನ್ನೋ ಅದು ಎಲ್ಲ ಆ ಒಡಕುಗಳನ್ನ, ಸಮಾಜ ಎದುರಿಸ್ತಿರೋಂಥ ಸಂಕಷ್ಟಗಳನ್ನ ಸಾಹಿತ್ಯ ರೂಪದಲ್ಲಿ ತಾವು ಬಂದು ಅದನ್ನ ಪ್ರಚುರ ಮಾಡಿದ್ರು. ಸೊ ಅದಕ್ಕೋಸ್ಕರನೇ ಇವ ಈ ವಚನ ಸಾಹಿತ್ಯಗಳು ಅಷ್ಟು ತುಂಬಾ ಪ್ರಾಮುಖ್ಯತೆಯನ್ನ ಪಡೆದೈತು.
ಇವತ್ತು ನಮ್ಮ ಬೋವಿ ಸಮಾಜ ಇರಲಿ, ಲಂಬಾಣಿ ಸಮಾಜ ಇರಲಿ, ದಲಿತ ಸಮಾಜ ಇರಲಿ, ನಾವೆಲ್ಲ ಏನ್ ಶೋಷಿತ ಸಮಾಜ ಇದ್ವೋ ನಾವಿನ್ನೂ ಕೂಡ ಬಹಳ ಹಿಂದುಳಿದಿದ್ದೀವಿ. ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ಮೂಲಭೂತ ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಇನ್ನೂ ಕೂಡ ನಮ್ಮ ಗುಡಿಸಲುಗಳು ಇನ್ನೂ ಅವೆ. ನೀವು ಹಟ್ಟಿಗಳಲ್ಲಿ ಹೋದಂತ ಸಂದರ್ಭ ನೋಡಿದ್ರೆ ಏನ್ ಹೇಳ್ತೀವೋ, ಇನ್ನೂ ಕೆಲವು ಹಳ್ಳಿಗಳಲ್ಲಿ ಸಿ ಸಿ ರೋಡ್ ಆಗಿಲ್ಲ. ಇನ್ನೂ ಕೂಡ ನಾವು ಬಹಳ ಹಿಂದುಳಿದಿದ್ದೀವಿ. ಸರ್ಕಾರ ಇಂಥ ಸಮಾಜವನ್ನ ನೋಡಿ ಸರ್ಕಾರ ಎಲ್ಲಾ ರೀತಿಯಾಗಿರ್ತಕ್ಕಂಥ ಅನುಕೂಲ ಮಾಡ್ಕೊಡ್ಬೇಕು. ಇವತ್ತು ಕೂಡ ಬಾಯಲ್ಲಿ ಕಂದಾಯ ಗ್ರಾಮ ಆಗಿದೆ, ಕಂದಾಯ ಗ್ರಾಮ ಆಗಿದೆ ಅಂತ ಹೇಳ್ತಾ ಇದೀವಿ. ಯಾವ ನಮ್ಮ ತಾಲೂಕಲ್ಲಿ ಎಷ್ಟು ಗ್ರಾಮ ಅದು, ಆ ಕಂದಾಯ ಗ್ರಾಮಗಳಿಂದ ನಮ್ಗೇನ್ ಅನುಕೂಲ ಆಗ್ತಿದೆ, ಆಗ್ತಿದೆಯೋ ಇಲ್ವೋ, ಅವ್ರಿಗೆ ಮೂಲಭೂತವಾಗಿ ನಾವು ಇವತ್ತೆಲ್ಲಾನು ಕೂಡ ಈ ಸೊತ್ತು ಮಾಡಿ ಹಕ್ಕುಪತ್ರ ಕೊಡ್ತಿದೀವಿ ಅಂತ ಎಲ್ಲಿ ಕೊಡ್ತಾ ಇದೀವಿ ಸರ್? ಒಂದು ಕೂಡ ಆಗ್ತಾ ಇಲ್ಲ. ದಯಮಾಡಿ ಮಾನ್ಯ ತಹಶೀಲ್ದಾರ್ ಅವರು ನೋಡಿ, ಬೇರೆ ಬೇರೆ ಸುಮಾರು ಹದಿನಾಲ್ಕು ಹದಿನೈದು ಸಮಾಜಕ್ಕೆ ನಮ್ಮ ಜಯಚಂದ್ರ ಸಾಹೇಬ್ ಅವರು ಜಾಗ ಕೊಟ್ರು. ಈಗ ಬೋವಿ ಸಮಾಜಕ್ಕೆ ಎಲ್ಲಿ ಕೊಟ್ಟಿದ್ದಾರೆ, ಎಲ್ಲಿ ಮಾಡ್ಕೊಟ್ಟಿದ್ದಾರೆ? ಅವ್ರಿಗೊಂದು ಸಮುದಾಯ ಸಮೇತ ಮಾಡ್ಕೊಟ್ಟಿಲ್ಲ ನಮ್ಮ ಸಮಾಜದಲ್ಲಿ. ಹಾಗಾಗಿ ಮಾನ್ಯ ತಹಶೀಲ್ದಾರ್ ಮುಖೇನ ಮಾನ್ಯ ನಮ್ಮ ಜಯಚಂದ್ರ ಸಾರ್ಗೆ ತಾವು ಕೂಡ ಒಂದು ಒತ್ತಡ ಇರ್ಬೇಕು. ಇನ್ನ ಸಿದ್ದರಾಮೇಶ್ವರ ಜಯಂತಿನಲ್ಲಿ ನನಗೊಂದು ಜಮೀನು ಕೊಡು ಅಂತ ಕೇಳಿದ್ದಾರೆ ಸಮಾಜದವ್ರು. ದಯಮಾಡಿ ಎಲ್ಲಿ ಮಾಡ್ಕೊಡ್ಬೇಕು, ಏನ್ ಮಾಡ್ಕೊಡ್ಬೇಕು, ಅದನ್ನ ತಾವು ದಯಮಾಡಿ ಅವ್ರಿಗೆ ಗೈಡ್ ಮಾಡಿ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಸಮಾಜದ ಪರವಾಗಿ ವಿನಂತಿಯನ್ನು ಮಾಡ್ತಾ, ಈಗ ನೋಡ್ರಿ, ಉಪ್ಪಾರು ಸಮಾಜಕ್ಕೆ ಒಳ್ಳೆ ಜಾಗದಲ್ಲಿ ಜಾಗ ಕೊಟ್ಟಿದ್ದಾರೆ, ಗೊಲ್ಲರು ಸಮಾಜಕ್ಕೆ ಕೊಟ್ಟಿದ್ದಾರೆ, ಇನ್ನು ಇತರೆ ಸಮಾಜದವರಿಗೆ ಆ ಕಲ್ಕೋಟೆ ಸರ್ವೆ ನಂಬರ್ ಅಲ್ಲಿ ಕೊಟ್ರು. ಕೆಲವಾರು ಸಮಯ ಮಾಡಿ ಮೀಟಿಂಗ್ಗಳು ಮಾನ್ಯ ಶಾಸಕರೇನು ಯಾವಾಗ್ಲೂ ಫ್ರೀ ಇರ್ತಾರೆ, ನೀವು ಕರೆದ್ರೆ ಸಾಕು, ಫೈಲ್ ರೆಡಿ ಮಾಡಿದ್ರೆ ಸಾಕು, ರೆಡಿ ಇದ್ದಾರೆ ಸೈನ್ ಮಾಡಕ್ಕೂ, ಮೀಟಿಂಗ್ ಅಲ್ಲಿ ಪಾಸ್ ಮಾಡಕ್ಕೆ. ನಮ್ಮ ಆಡಳಿತ ವರ್ಗ ಏನಿದೆ ಬಹಳ ಅದೇನಿದೆಯಪ್ಪ ಜಟಿಲ ಸಮಸ್ಯೆಗಳು ಹೇಳ್ಕೊಳಕ್ಕೆ ಆಗಲ್ಲ. ನಾವು ಫೈಲ್ ರೆಡಿ ಮಾಡ್ಬೇಕು, ನಾವು ರೈತ ಹೋಗ್ಬೇಕು, ರೈತ ಅವ್ರಿಗೆ ಬೆಚ್ಚಗೆ ಮಾಡಿದ್ರೆ ಮಾತ್ರ ಆ ಕಡತಗಳು ರೆಡಿ ಆಗುತ್ತೆ, ಇದ್ರೆ ರೆಡಿ ಆಗ್ತಾ ಇಲ್ಲ.
ಸಿದ್ದರಾಮರ ಒಂದು ಜಯಂತಿಯನ್ನ ನಾವು ಆಚರಿಸ್ತಾ ಇದ್ದೀವಿ. ಅದು ಕೇವಲ ಒಂದೇ ಒಂದು ಸಮುದಾಯ ಸೇರ್ಕೊಂಡು ಆಚರಿಸ್ತಾ ಇದ್ದೀವಿ ಸಿದ್ದರಾಮಯ್ಯರ ಜಯಂತಿನ. ಯಾಕಪ್ಪ ಅಂದ್ರೆ ಅವರು ಎಲ್ಲ ಸಮುದಾಯಗಳ ಪರವಾಗಿ ಹೋರಾಟ ಮಾಡಿದಂಥವ್ರು ಸಿದ್ದರಾಮಯ್ಯ ಅವರು. ಇವತ್ತು ಕೆರೆ ಕಟ್ಟೆ ಇವೇನ್ ಕಟ್ಟಿದಾರೋ ಅವರೆಲ್ಲ ಆ ಕಾಲದಲ್ಲಿ ಕಟ್ಟಿದಾರು. ಇವರು ವಚನಕಾರರು, ಹನ್ನೆರಡನೇ ಶತಮಾನದಲ್ಲಿ ವಚನಕಾರರು, ಅವ್ರ ಸಮಕಾಲೀನರು, ಬಸವಣ್ಣವರ ಸಮಕಾಲೀನರು. ಅವತ್ತು ಈ ಸಮಾಜದ ಅಂಕುಡೊಂಕುಗಳನ್ನು ತಿದ್ದಿ ವಚನಗಳ ಮೂಲಕ ಜಾಗೃತಿಯನ್ನೇ ಮೂಡಿಸಿದಂತ ಮಹಾ ಮೇಧಾವಿ ಅಂತ ಹೇಳ್ತಾ ನಾನು ಮುಂದೆ ಹೇಳ್ತಾ ಇದ್ದೀನಿ ಬಂಧುಗಳೇ. ಹಾಗೆಯೇ ಸಿದ್ದರಾಮ ಅವರು ಪವಾಡ ಪುರುಷರು.
ಅವರ ವಿಚಾರಗಳನ್ನ ನಮ್ಮ ಪಠ್ಯ ಪುಸ್ತಕಗಳಲ್ಲಿ ಇವತ್ತು ಅಳವಡಿಸಿಲ್ಲ. ಇದೊಂದು ವಿಚಾರಗಳನ್ನ ಪಠ್ಯ ಪುಸ್ತಕದಲ್ಲಿ ಇವತ್ತು ನಮಗೆ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಸಿದ್ದರಾಮಯ್ಯರ ವಿಚಾರಗಳನ್ನ ನಾವು ಹೆಚ್ಚು ತಿಳ್ಕೊಂತಿಲ್ಲ. ಇಲ್ಲಿ ಏನಪ್ಪಾ ಅಂದ್ರೆ ನಾವು ಯಾವ್ದು ಯಾರನ್ನೇ ಆಗ್ಲಿ ದೈವತ್ವಕ್ಕೆ ಏರಿಸ್ತೀವಿ. ಅವ್ರನ್ನ ಊದ್ಗಡ್ಡೆ ಹಚ್ಚೋ ಮುಖಾಂತರ ಅವ್ರ ವಿಚಾರಗಳನ್ನ ನಾವು ತಿಳ್ಕೊಳಕ್ ಹೋಗಲ್ಲ. ಊದ್ಗಡ್ಡೆ ಹಚ್ಬಿಟ್ಟು ಕೈ ಮುಗಿದ್ಬಿಟ್ಟು ಮುಗಿದು ನಮ್ದು ಇವತ್ತಿನ ಕೆಲಸ ಅಂತ ಹೇಳಿ. ಈ ಒಂದು ವಿಚಾರವಾಗಿ ಎಲ್ಲ ಸಮುದಾಯಗಳು ಇವತ್ತು ತಹಶೀಲ್ದಾರ್ ಆಫೀಸಲ್ಲಿ ಇರ್ಬೇಕಾಯ್ತು. ಯಾಕಪ್ಪ ತಹಶೀಲ್ದಾರ್ ಒಬ್ರು ಜವಾಬ್ದಾರಿ ಅಲ್ಲ, ಇದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಒಂದು ಕೆರೆ ಕಟ್ಟಿದ್ರೆ ಒಂದೇ ಸಮುದಾಯಗಳು ನೀರು ಕುಡಿತಾರೆ, ಅದರಲ್ಲಿ ಎಲ್ಲ ಸಮುದಾಯಗಳು ನೀರು ಕುಡಿಯ ಕುಡಿಯಲ್ವಾ? ಅದೇ ಅಂದ್ರೆ ಇವತ್ತು ಕೋಟೆ ಕೊತ್ತಲ ಇದಾವೆ ಅಂದ್ರೆ ಆ ಆ ಒಂದು ಕೊಡುಗೆ ಆ ಎಲ್ಲ ನಿಮ್ಮ ಸಮುದಾಯಕ್ಕೆ ಸೇರ್ಬೇಕು. ಇವತ್ತು ಇವತ್ತು ಶಿರಾ ಕೋಟೆ ನೋಡಿದ್ರಲ್ವಾ, ಪ್ರಪಂಚದ ಎಲ್ಲ ರಾಜ ಮನೆತನಗಳು ನೋಡಿದ್ರಲ್ವಾ, ಅವೆಲ್ಲ ಜೀವಿಸಕ್ಕೆ ಅವೆಲ್ಲವೂ ಇವತ್ತು ಏನು ನೀವು ಯಾವ ಸ್ಟ್ರೈಟ್ ಏರಿಗಳಿಲ್ಲ, ಸ್ಟ್ರೈಟ್ ಏರಿಗಳಿಲ್ಲ, ಏರಿಗಳೆಲ್ಲ ಅಂಟ್ಬಿಟ್ಟು ಹೊಂಕಿದಾವೆ. ಯಾಕಪ್ಪ ಅಂದ್ರೆ ನೀರಿನ ಒತ್ತಡ ಒಂದೇ ಕಡೆ ಹೋಗಿ ಕೆರೆ ಹೊಡೆದು. ಅವರ ಮೂಲ ಊರು ಸೊನ್ನಲಿಗೆ, ಅಂದ್ರೆ ಇವತ್ತಿನ ಸೊಲ್ಲಾಪುರ, ಮಹಾರಾಷ್ಟ್ರ ಸೊಲ್ಲಾಪುರ ಅವ್ರದ್ದು ಮೂಲ ಸೊನ್ನಲಿಗೆ. ಅವರು ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಋತು ಚಕ್ರ ನಿಂತ ಮೇಲೆ ಮಕ್ಕಳಾಗಲ್ಲ, ಇವರು ಋತುಚಕ್ರ ನಿಂತ ಮೇಲೆ ಹುಟ್ಟಿರೋದು. ಇವರು ತನ್ನ ತಾಯಿ ಋತುಚಕ್ರ ನಿಂತ ಮೇಲೆ ಹುಟ್ಟಿದಂತ ಪವಾಡ ಪುರುಷ ಇವರು. ಸಿದ್ದರಾಮಯ್ಯ ಅವ್ರ ವಿಚಾರ ನಾವು ಎರಡು ದಿನ ಮೂರ್ ದಿನ ಮಾತಾಡಿದ್ರು ಕಮ್ಮಿನೇ ಅವ್ರ ವಿಚಾರಗಳು.
ಸಿದ್ದರಾಮೇಶ್ವರ ಜಯಂತಿನ ಅತಿ ಹೆಚ್ಚಿನದಾಗಿ ಮುಂದಿನ ದಿನದಲ್ಲಿ ಮಾಡಬೇಕಾಯಿತು. ಕಾರಣಾಂತರದಿಂದ ಅಲ್ಲಿ ಜಿಲ್ಲೆ ಮಟ್ಟದಲ್ಲಿರೋದ್ರಿಂದ ಜನ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಮುಂದಿನ ದಿನದಲ್ಲಿ ಹೆಚ್ಚಿನದಾಗಿ ಮಾಡೋಣ. ಮಾನ್ಯ ತಹಸೀಲ್ದಾರಲ್ಲಿ ಒಂದು ಮನವಿ, ರೆಕಾರ್ಡ್ ಮಾಡಿ ಯಾವುದೇ ಕೆಲಸ ಹಾಕೋದ್ರು ಕೆಲಸ ಆಗ್ತಾ ಇಲ್ಲ. ಸುಮ್ಮನೆ ಅರ್ಜಿ ಕೊಡ್ತಾ ಆಗ ಈಗ ಅಂತ ರೈತರು ಆಲಿಸ್ತಾ ಇದ್ದಾರೆ. ಇದನ್ನು ಒಂದು ಸ್ವಲ್ಪ ತಹಸೀಲ್ದಾರ್ ಸಾಹೇಬರು ರೆಕಾರ್ಡ್ ರೂಮ್ನವ್ರಿಗೆ ಹೆಚ್ಚಿಗೆ ಕೊಡಬೇಕು. ಹಾಗೆ ನಮ್ಮ ತಾಲೂಕ್ನವ್ರು ಅನ್ನೋದ್ಕಿಂತ ನಮ್ಮೂರ್ನವರೇ ತಹಸೀಲ್ದಾರ್ ಇದ್ದಾರೆ, ಒಳ್ಳೆ ತಹಸೀಲ್ದಾರ್ ಬಂದವ್ರೆ. ಈ ಬಡವ್ರ ಕೆಲಸನ ಸಾಗುವಳಿ ಮುಖಾಂತರ ಸುಮ್ಮನೆ ಅಲಿಯೋದ್ ಬಿಟ್ರೆ ಕೆಲಸ ಆಗ್ತಿಲ್ಲ. ದಯವಿಟ್ಟು ನಿಮ್ಮ ಇದರಿಂದ ನೀವು ಒಂದು ಸಾಗುವಳಿನ ರೈತರಿಗೆ ಮಾಡಿಕೊಡ್ಬೇಕಂತೇಳಿ ಒಂದು ವಿನಂತಿ ಮಾಡ್ತೀನಿ.